ಭಾರತ ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಉಂಟಾಗುತ್ತಿರುವ ನಡುವೆ ಭಾರತ ಮತ್ತು ಫ್ರಾನ್ಸ್ 26 ರಫೇಲ್ ನೌಕಾ ವಿಮಾನಗಳ ₹63,000 ಕೋಟಿ ಮೌಲ್ಯದ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದವು 22 ಸಿಂಗಲ್-ಸೀಟರ್ ಜೆಟ್ಗಳು ಮತ್ತು ನಾಲ್ಕು ಎರಡು ಸೀಟರ್ ಜೆಟ್ಗಳನ್ನು ಒಳಗೊಂಡಿದೆ. ವಿಮಾನಗಳ ವಿತರಣೆಗಳು 2031ರ ವೇಳೆಗೆ ಪೂರ್ಣಗೊಳ್ಳುವ ನಿರೀಕ್ಷೆಯಿದೆ. rafalem ಅನ್ನು ವಿಶ್ವದ ಅತ್ಯಂತ ಮುಂದುವರಿದ ನೌಕಾಯುದ್ಧ ವಿಮಾನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಸ್ಯಾಫ್ರನ್ ಗ್ರೂಪ್ನ ಬಲವರ್ಧಿತ ಲ್ಯಾಂಡಿಂಗ್ ಗೇರ್ಗಳು, ಮಡಿಸುವ ರೆಕ್ಕೆಗಳು ಮತ್ತು ವಾಹಕ ಕಾರ್ಯಾಚರಣೆಗಳಿಗಾಗಿ ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾದ ಬಲವರ್ಧಿತ ಅಂಡರ್ ಕ್ಯಾರೇಜ್ನೊಂದಿಗೆ ಸಜ್ಜುಗೊಂಡಿದೆ. rafalem ಅನ್ನು ವಿಮಾನವಾಹಕ ನೌಕೆ ಐಎನ್ಎಸ್ ವಿಕ್ರಮಾದಿತ್ಯದಲ್ಲಿ ನಿಯೋಜಿಸಲಾಗುವುದು. ಇದನ್ನು ಸ್ವಾಧೀನಪಡಿಸಿಕೊಳ್ಳುವುದರಿಂದ ಐಎಎಫ್ನ ಸಾಮರ್ಥ್ಯಗಳು ಹೆಚ್ಚಾಗುತ್ತವೆ. ಇದು ರಫೇಲ್ನ ಸಾಗರ ವೇರಿಯಂಟ್. ಕೇವಲ ಫ್ರಾನ್ಸ್ ಸೇನೆಯಲ್ಲಿ ಮಾತ್ರ ಇರುವ ಈ ಶಕ್ತಿಶಾಲಿ fighterjet ಇನ್ಮುಂದೆ ಭಾರತದಲ್ಲೂ ಇರಲಿದೆ. ಭಾರತದ ವಿಕ್ರಾಂತ್ ಸೇರಿದಂತೆ ವಿಮಾನವಾಹಕ ನೌಕೆಗಳಲ್ಲಿ rafalem ಜೆಟ್ಗಳನ್ನು ಅಳವಡಿಸಲಾಗುತ್ತದೆ. ವಿಶೇಷತೆಗಳು: ಇದು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳ ಮೂಲಕ ಕಾರ್ಯನಿರ್ವಹಿಸಬಲ್ಲದು. ಅದಕ್ಕೆ ಅಗತ್ಯವಾದ reinforced landing gear, arrester hook ಇತ್ಯಾದಿಗಳು ಇರುತ್ತವೆ. ಏರ್ಕ್ರಾಫ್ಟ್ನಿಂದ ಟೇಕ್ ಆಫ್ ಆಗಲು ಶಾರ್ಟ್ ಟೇಕ್ ಆಫ್, ಸಾಗರದಲ್ಲಿ ಅಗತ್ಯವಾದ AESA radar, Spectra electronic warfare suite ಮುಂತಾದವನ್ನು ಅಳವಡಿಸಲಾಗಿದೆ. ಭಾರತದ ಜಲಪ್ರದೇಶದೊಳಗೆ ಕಣ್ಗಾವಲು, ವಿಚಕ್ಷಣ ಹಾಗೂ ದಾಳಿಯಂತಹ ಕಾರ್ಯಾಚರಣೆಗಳಿಗೂ ಇದನ್ನು ಬಳಸಬಹುದು. ಅತಿ ಪ್ರಬಲ ಭಾರತದ ವಾಯುಬಲ. ಭಾರತದ ಬಳಿ ಐಎನ್ಎಸ್ ವಿಕ್ರಾಂತ್ ಮತ್ತು ವಿಕ್ರಮಾದಿತ್ಯ ಎಂಬ ಎರಡು ಸ್ವದೇಶಿ ನಿರ್ಮಿತ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಿವೆ. ಸಾಗರ ಪ್ರದೇಶದಿಂದ ಪಾಕಿಸ್ತಾನಕ್ಕೆ ವಿಮಾನ ಮತ್ತು ಕ್ಷಿಪಣಿ ದಾಳಿ ನಡೆಸುವ ಸಾಮರ್ಥ್ಯ ಈ ವಿಮಾನವಾಹಕಗಳಿಗಿದೆ. ಪಾಕಿಸ್ತಾನದ ಸೇನೆ 8 ಸಬ್ಮರೀನ್ಗಳನ್ನು ಮಾತ್ರ ಹೊಂದಿದ್ದರೆ ಭಾರತ 18 ಸಬ್ಮರೀನ್ಗಳನ್ನು ಹೊಂದಿದೆ. ಭಾರತದ ಬಳಿ ಇರುವ ಅಗಸ್ಟಾ ಕ್ಲಾಸ್ ಸಬ್ಮರೀನ್ಗಳು ಸೇನೆಗೆ ಮತ್ತಷ್ಟು ಬಲ ತುಂಬುತ್ತಿವೆ. ಸೆನ್ಸರ್, ರಾಡಾರ್ ಮತ್ತು ಕ್ಷಿಪಣಿ ವ್ಯವಸ್ಥೆಯನ್ನು ಹೊಂದಿರುವ ಐಎನ್ಎಸ್ ಕೋಲ್ಕತಾ ಕ್ಲಾಸ್ ಡಿಸ್ಟ್ರಾಯರ್ಗಳು, ಶಿವಾಲಿಕ್ ಕ್ಲಾಸ್ ಡಿಸ್ಟ್ರಾಯರ್ಗಳಂತಹ ಫ್ರಿಗೇಟ್ಗಳೂ ಇವೆ.